ಹಿಂದೆ ಹೋಗಿ ಶಿವಲಿಂಗೇಗೌಡ್ರೆ.
ಎಲ್ಲ ವಿದ್ಯಾರ್ಥಿಗಳು ಮುಖ್ಯ ಅತಿಥಿಗಳಿಗೆ ಸಾಂಕೇತಿಕವಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ.
ಅನೇಕ
ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ನಮ್ಮ ಈ ಒಂದು ಕಾರ್ಯದಲ್ಲಿ ನಮ್ಮ ಭದ್ರಾವತಿಯ ಹೆಮ್ಮೆಯ ಸುಪುತ್ರ, ಶಾಂತಿಪ್ರಿಯ ಶಾಸಕರಾದಂಥ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ BK Sangameshwar ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಹ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಶ್ರೀ ಸಿದ್ದಬಸಪ್ಪ ಸರ್ ಕೂಡ ಆಗಮಿಸಿದ್ದಾರೆ. ಹಾಗೂ ನಮ್ಮ ನಗರಸಭೆಯ ಕೌನ್ಸಿಲರ್ ಕೂಡ, ತಹಶೀಲ್ದಾರ್ ಅವರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ, 79ನೇ ಧ್ವಜಾರೋಹಣ ಕಾರ್ಯಕ್ರಮವನ್ನ
Parade! National salute! Present arms!
Sindhu Gujarat Maratha.
ಶಾಸಕರೇ, ಅತಿಥಿಗಳೇ, ಚುನಾಯಿತ ಪ್ರತಿನಿಧಿಗಳೇ, ಸಹೋದ್ಯೋಗಿಗಳೇ, ವಿದ್ಯಾರ್ಥಿಗಳೇ, ಮಾಧ್ಯಮ ಮಿತ್ರರೇ, ಪ್ರಿಯ ನಾಗರಿಕರೇ, ಇಂದು ನಮ್ಮ ತ್ರಿವರ್ಣ ಧ್ವಜವು ಹೆಮ್ಮೆಯಿಂದ ಹಾರಾಡುತ್ತಿರುವಾಗ ಭಾರತವು ಬಂಧನದಿಂದ ಮುಕ್ತಿಗೊಂಡ ದೀರ್ಘ ಪ್ರಯಾಣವನ್ನು, ಸ್ವಾತಂತ್ರ್ಯದ ಹೊಣೆಗಾರಿಕೆಯನ್ನು, ಪಯಣವನ್ನು ನಾವು ನೆನಪಿಸಿಕೊಳ್ಳುತ್ತಿದ್ದೇವೆ. ಈ ಪವಿತ್ರ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಿಮ್ಮ ಮುಂದೆ ಮಾತನಾಡುವುದು ನನಗೆ ಗೌರವದ ವಿಷಯ. 1947ರ ಇದೇ ದಿನ ಸುಮಾರು 200 ವರ್ಷಗಳ ಕಾಲದ ವಸಾಹತುಶಾಹಿ ಆಳ್ವಿಕೆಯಿಂದ ಭಾರತವು ಮುಕ್ತಿಯ ಘೋಷಣೆ ಮಾಡಿತು. ಈ ಸ್ವಾತಂತ್ರ್ಯವು ಉಡುಗೊರೆಯಲ್ಲ, ಯಾದೃಚ್ಛಿಕವೂ ಅಲ್ಲ. ಇದು ಧೈರ್ಯ, ತ್ಯಾಗ ಮತ್ತು ನ್ಯಾಯದ ಮೇಲಿನ ಅಚಲ ನಂಬಿಕೆಯಿಂದ ಗಳಿಸಲ್ಪಟ್ಟದ್ದು. ಮಹಾತ್ಮ ಗಾಂಧೀಜಿ ಅಹಿಂಸೆಯ ಮೂಲಕ ಹೋರಾಟ ನಡೆಸಿದವರು. ಸುಭಾಷ್ ಚಂದ್ರ ಬೋಸ್ ಶಸ್ತ್ರಸಜ್ಜಿತ ಹೋರಾಟಕ್ಕೆ ದೀಪ ಹಚ್ಚಿದವರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಸಂಸ್ಥಾನಗಳನ್ನು ಒಂದೇ ರಾಷ್ಟ್ರವಾಗಿ ಒಗ್ಗೂಡಿಸಿದವರು. ಡಾಕ್ಟರ್ BR Ambedkar ಸಮಾನತೆ ಮತ್ತು ನ್ಯಾಯದ ಆಧಾರದ ಮೇಲೆ ನಮ್ಮ ಸಂವಿಧಾನವನ್ನು ರೂಪಿಸಿದವರು. ಜವಾಹರ್ಲಾಲ್ ನೆಹರು ಆಧುನಿಕ ಭಾರತದ ಕನಸು ಕಂಡವರು. ಲಾಲ್ ಬಾಲ್ ಪಾಲ್ ಎಂದೇ ಪ್ರಸಿದ್ಧರಾದ ಲಾಲ್ ಲಜಪತ್ ರಾಯ್, ಬಾಲಗಂಗಾಧರ ತಿಲಕ್, ಬಿಪಿನ್ ಚಂದ್ರಪಾಲ್ ಸ್ವಾತಂತ್ರ್ಯದ ಕಿಡಿಯನ್ನು ಹಚ್ಚಿದಲ್ಲಿ ಮೊದಲಿಗರು. ಮತ್ತು ನಮ್ಮ ಹಳ್ಳಿಗಳಲ್ಲೂ ಪಟ್ಟಣಗಳಲ್ಲೂ ತ್ಯಾಗ ಮಾಡಿದ ಅನೇಕ ಅಜ್ಞಾತ ಹೀರೋಗಳಿಗೆ ನಾವು ಶಿರಸಾವಹಿಸೋಣ. ಸ್ವಾತಂತ್ರ್ಯವು ಕೇವಲ ಐತಿಹಾಸಿಕ ಘಟನೆಯಲ್ಲ, ಇದು ಜೀವಂತ ಹೊಣೆಗಾರಿಕೆ. ಪ್ರತಿಯೊಂದು ತಲೆಮಾರು ಅದನ್ನು ಕಾಪಾಡಬೇಕು, ಬೆಳೆಸಬೇಕು ಮತ್ತು ಇನ್ನಷ್ಟು ಬಲವಾಗಿ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕು. ವೃತ್ತಿಗಾಗಿ ಕನಸು ಕಾಣುತ್ತಿರುವ ವಿದ್ಯಾರ್ಥಿಗಳು, ಉತ್ತಮ ಬೆಳೆಗಾಗಿ ಶ್ರಮಿಸುತ್ತಿರುವ ರೈತರು, ಸ್ವಸಹಾಯ ಸಂಘಗಳನ್ನು ಮುನ್ನಡೆಸುತ್ತಿರುವ ಮಹಿಳೆಯರು ಮತ್ತು ಪಾರದರ್ಶಕ ಆಡಳಿತವನ್ನು ಬೇಡುವ ಸಾಮಾನ್ಯ ನಾಗರಿಕರು, ಈ ಧ್ವನಿಗಳು ನಮ್ಮನ್ನು ನೆನಪಿಸುತ್ತವೆ. ಇಂದು ಹೋರಾಟ ವಿದೇಶಿ ಆಳ್ವಿಕೆ ವಿರುದ್ಧವಲ್ಲ, ಮೇಲಾಗಿ ಬಡತನ, ಅಜ್ಞಾನ, ಅಸಮಾನತೆ ಮತ್ತು ಭ್ರಷ್ಟಾಚಾರಕ್ಕೆ ವಿರುದ್ಧವಾಗಿದೆ. ಹಾಗಾದರೆ ನಾವು ಭೂತಕಾಲವನ್ನು ಮರೆತು ಸಾರಿ, ಭೂತಕಾಲವನ್ನು ಗೌರವಿಸುವುದರೊಂದಿಗೆ ಭವಿಷ್ಯವನ್ನು ಹೇಗೆ ರೂಪಿಸಬೇಕು? ಮೊದಲು ನಾವು ಗುಣಮಟ್ಟದ ಶಿಕ್ಷಣವನ್ನು ಅಳವಡಿಸಿಕೊಳ್ಳಬೇಕು. ಕೇವಲ ವಿದ್ಯಾವಂತರಾದ ಭಾರತ ಸಾಕಾಗುವುದಿಲ್ಲ. ನಿಷ್ಠೆ ಮತ್ತು ಸೇವೆಯನ್ನು ಯಶಸ್ಸಿನಷ್ಟೇ ಗೌರವಿಸುವ ಮೌಲ್ಯಾಧಾರಿತ ಭಾರತ ಬೇಕು. ಎರಡನೆಯದಾಗಿ, ತಂತ್ರಜ್ಞಾನ ಮತ್ತು ಗ್ರಾಮೀಣಾಭಿವೃದ್ಧಿ ಕೈ ಕೈ ಹಿಡಿದು ಸಾಗಬೇಕು. ಡಿಜಿಟಲ್ ಇಂಡಿಯಾ, ಸ್ಮಾರ್ಟ್ ಇಂಡಿಯಾ ಎಂಬುದು ರಸ್ತೆ, ಶುದ್ಧ ನೀರು, ಇಂಟರ್ನೆಟ್ ಮತ್ತು ಯುವಕರಿಗೆ ಉದ್ಯೋಗಗಳನ್ನು ಗ್ರಾಮಗಳಲ್ಲಿ ಒದಗಿಸಿದಾಗ ಮಾತ್ರ ಯಶಸ್ವಿಯಾಗುತ್ತದೆ.
ಈ ಒಂದು ಸಂದರ್ಭದಲ್ಲಿ ತಂಡಗಳ ಪರಿಚಯಕ್ಕೆ ನಮ್ಮ ಹೆಮ್ಮೆಯ ಶಾಸಕರು,
ಮುಂದಿನ ತಂಡ,
ತಂಡದ ನಾಯಕಿ ಪ್ರತಿಭಾ ಭಾಟಿ.
ಮುಂದಿನ ತಂಡ ಸಿವಿಲ್ ಪೊಲೀಸ್. ದೇಶದ ಆಂತರಿಕ ಭದ್ರತೆಗೆ ನಾವು ಸದಾ ಸಿದ್ಧ ಅಂತೇಳಿ ದೇಶದ ಆಂತರಿಕ ಭದ್ರತೆಯನ್ನ ಕಾಪಾಡ್ತಿರ್ತಕ್ಕಂಥ ತಂಡ, ತಂಡದ ನಾಯಕ ASI Uttaresh. ಹಾಗೆ ಮುಂದಿನ ತಂಡ ಪುರುಷರ ಹೋಮ್ ಗಾರ್ಡ್ಸ್, ತಂಡದ ನಾಯಕ
ಬಾಲಕಿಯರ, ಸಾರಿ, ಮಹಿಳೆಯರ ಹೋಂಗಾರ್ಡ್ಸ್ ತಂಡ, ತಂಡದ ನಾಯಕಿ ಭಾಗ್ಯವತಿ.
ಹಾಗೆ ಸಂಚಿ ಹೊನ್ನಮ್ಮ SPC ತಂಡ, ತಂಡ ಒಂದು ತಂಡದ ನಾಯಕಿ ರಕ್ಷಾ ಆರ್, ತಂಡದ ನಾಯಕಿ ಲಾವ. ವಿಶ್ವದಲ್ಲಿ ನಿಸ್ವಾರ್ಥ ಸೇವೆಗೆ ನೆಹರು ನಿರ್ಮಾಂಕಿತ JNS ವಿದ್ಯಾಸಂಸ್ಥೆ ತಂಡದ ನಾಯಕಿ ಮೇಘನಾ.
Right turn. Uttaresh.
ಬಹಳ ಸೊಗಸಾಗಿ 19 ತಂಡಗಳು
Quick march.
ಬಹಳ ಸುಂದರವಾಗಿ ಈ ಒಂದು ಪಥಸಂಚಲನದಲ್ಲಿ 19 ತಂಡಗಳು ಭಾಗಿಯಾಗಿದ್ದಾವೆ. ಈ ಒಂದು ತಂಡದಲ್ಲಿ ಮೊದಲನೆಯ ತಂಡ
ಶಾಂತಿ ಸಮೃದ್ಧಿಗೆ ಸಂಕೇತವಾಗಿರ್ತಕ್ಕಂಥ ರಾಷ್ಟ್ರಧ್ವಜದ ಬಾವುಟವನ್ನು ಹಿಡಿದಿರ್ತಕ್ಕಂಥ ತಂಡ ಕನಕ ವಿದ್ಯಾಸಂಸ್ಥೆಯ ಬಾಲಕಿಯರ ತಂಡ.
ಈ ಒಂದು ಪಥಸಂಚಲನದ ಪೆರೇಡ್ ಕಮಾಂಡರ್ ಆಗಿ ಶ್ರೀಯುತ ಶ್ರೀ ಶ್ರೀಶೈಲ್ ಕೆ, ಗ್ರಾಮಾಂತರ ಠಾಣೆ PSI. ಮೊದಲನೆಯ ತಂಡ ನಮ್ಮ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಕನಕ ವಿದ್ಯಾಸಂಸ್ಥೆ. ತ್ಯಾಗ ಬಲಿದಾನ ಸಮೃದ್ಧಿಗೆ ಸಂಕೇತವಾದ ನಮ್ಮ ರಾಷ್ಟ್ರ ಧ್ವಜವನ್ನ ಹಿಡಿದಿರ್ತಕ್ಕಂಥ ತಂಡ. ಹಾಗೆ ಅವರನ್ನ ಹಿಂಬಾಲಿಸ್ತಾ ಇರ್ತಕ್ಕಂಥ ತಂಡ ಸಿವಿಲ್ ಪೊಲೀಸ್. ದೇಶದ ಯಾವುದೇ ಮೂಲೆಯಲ್ಲಾದರೂ ಕೂಡ ಯಾವುದೇ ಶಿಸ್ತುಕ್ಕೆ ನಾವು ಬದ್ಧರಾಗಿರ್ತೇವೆ, ಆಂತರಿಕ ಭದ್ರತೆಗೆ ಬದ್ಧರಾಗಿರ್ತೇವೆ ಅಂತ ಹೇಳಿ ಆಗಮಿರ್ತಕ್ಕಂಥ ತಂಡ ಸಿವಿಲ್ ಪೊಲೀಸ್. ತಂಡದ ನಾಯಕ ಉತ್ತರೇಶ್ ASI. ಹಾಗೆ ಪುರುಷರ ಹೋಮ್ ಗಾರ್ಡ್ಸ್ ತಂಡದ ನಾಯಕ ವಿಜಯ್ ಸಾರ್ಜೆಂಟ್. ಮಹಿಳಾ ಹೋಮ್ ಗಾರ್ಡ್ಸ್ ತಂಡದ ನಾಯಕಿ ಭಾಗ್ಯವತಿ. ಈ ಒಂದು ಮಳೆಯ ವರ್ಷಧಾರೆಯ ನಡುವೆ ಕೂಡ ಹೆಜ್ಜೆಯನ್ನ, ಪಥಸಂಚಲನದ ಹೆಜ್ಜೆಯನ್ನ ಹಾಕ್ತಕ್ಕಂಥ ತಂಡಗಳು. ಹಾಗೆ ಮುಂದಿನ ತಂಡ ನಮ್ಮ ಸಂಜೀವನಮ್ಮ ತಂಡ, ತಂಡದ ನಾಯಕಿ ರಕ್ಷಾ ಆರ್. ಹಾಗೆ ಇನ್ನೋರ್ವ SPC ತಂಡ, ತಂಡದ ನಾಯಕಿ ಲಾವಣ್ಯ.
ಹಾಗೆ ಮುಂದಿನ ತಂಡ ವಿಶ್ವದಲ್ಲೇ ನಿಸ್ವಾರ್ಥ ಸೇವೆಗೆ ಹೆಸರಾಗಿರ್ತಕ್ಕಂಥ ಸ್ಕೌಟ್ ಅಂಡ್ ಗೈಡ್ಸ್ ಸಂಸ್ಥೆ. ಆ ತಂಡದ ನಾಯಕಿ ಆರಾಧ್ಯ ಎಸ್ ಗೌಡ್, ಸೆಂಟ್ ಜೋಸೆಫ್. ಈ ಒಂದು ವರ್ಷಧಾರೆಯು ಮತ್ತೆ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಡ್ತಾ ಈ ಒಂದು
ಬೇಗ ಬೇಗ ನೀವು ಹೆಜ್ಜೆ ಹಾಕ್ಬೇಕು.
ಹಾಗೆ ಮುಂದಿನ ತಂಡ
ಫಾಸ್ಟ್ ಹೆಜ್ಜೆ, ಫಾಸ್ಟ್ ಹೆಜ್ಜೆ ಹಾಕಿ. Very good.
Karnataka ರಾಜ್ಯದಲ್ಲಿಯೇ ಏಕೈಕ ಸರ್ಕಾರಿ ನೌಕರ ಸಂಸ್ಥೆ ಅಂತ ಹೇಳಿದ್ರೆ ಅದು ನಮ್ಮ ಭದ್ರಾವತಿಯ ವಿಶ್ವೇಶ್ವರಯ್ಯ ವಿದ್ಯಾಸಂಸ್ಥೆಯ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು, ತಂಡದ ನಾಯಕಿ ಲಾವಣ್ಯ.
ಬ್ಯಾಂಡ್ ಹೋಗಿ, ಬ್ಯಾಂಡ್ ರೂಪ್ ಹೋಗಿ ಲೈಟಾಗೆ. ಬ್ಯಾಂಡ್ ರೂಪ್ ಬಗ್ಗೆ ಮೂವ್ ಆಗಿ ನಿಧಾನಕ್ಕೆ.
ಹಾಗೆ ಮುಂದಿನ ತಂಡ ಸ್ವಾಮಿ ವಿವೇಕಾನಂದ, ತಂಡದ ನಾಯಕ ಅಭಿಷೇಕ್.
ಬ್ಯಾಂಡ್ ರೂಪ್ ಹಾಗೆ ಸ್ವಲ್ಪ ಮೂವ್ ಆಗಿ ನಿಧಾನಕ್ಕೆ. ಬ್ಯಾಂಡ್ ರೂಪ್ ಹೋಗಿ. Very good.
Maulana Azad ಮುಂದಿನ ತಂಡ ಬಾಯ್ಸ್, ತಂಡದ ನಾಯಕ ಅರಾನ್.
ರವಿ, ರವಿ ಅಲ್ಲಿ ಬಿಡಿ, ಮುಂದೆ ಬಿಡಿ, ಮುಂದೆ ಹೋಗಿ.
ಹಾಗೆ ಕನ್ನಡ ಭಾರತಿ ವಿದ್ಯಾಸಂಸ್ಥೆ ತಂಡದ ನಾಯಕ ಪ್ರೀತಮ್. ಬಾಪೂಜಿ ಪ್ರೌಢಶಾಲೆ ಹೊಸಮನೆ ತಂಡದ ನಾಯಕ ಅರುಣ್ PS.
ಅಲ್ಲಿ ಬಿಡಿ, ಅದೇ ಮೇಲೆ ಬಿಟ್ಬಿಡಿ ರವಿ, ಅಲ್ಲೇ ಬಿಡಿ,
ಹಾಗೆ ಅಕ್ಕ ಮಹಾದೇವಿ ವಿದ್ಯಾಸಂಸ್ಥೆ ತಂಡದ ನಾಯಕ ದಿಲೀಪ್. ಹಾಗೆ ಅಲ್ ಮೊಹಮ್ಮದ್ ಪ್ರೌಢಶಾಲೆ ತಂಡದ ನಾಯಕಿ ತರಣಂ.
ಬಿಡಿ, ಅಲ್ಲೇ ಬಿಟ್ಬಿಡಿ, ಹಾಗೆ ಹೋಗೋಣ ಬಿಡಿ, ಈ ಕಡೆ ಬಿಡಿ.
ಹಾಗೆ ಸರ್ಕಾರಿ ಪ್ರೌಢಶಾಲೆ TK ರಸ್ತೆ ತಂಡದ ನಾಯಕ ಮೊಹಮ್ಮದ್ ತೋಸೆಕ್. ಹಾಗೆ ನಮ್ಮ ಹೆಮ್ಮೆಯ ವಿಶ್ವೇಶ್ವರಯ್ಯ ವಿದ್ಯಾಸಂಸ್ಥೆಯ ತಂಡದ ನಾಯಕಿ ಇಲಾಮ್ ನಾಜ್.
ಬ್ಯಾಂಡ್ ಟ್ರೂಪ್ ಹಾಗೆ ಫಾಸ್ಟ್ ಮೂವ್ ಆಗಿ. ಬ್ಯಾಂಡ್ ಟ್ರೂಪ್ ಸ್ವಲ್ಪ ಫಾಸ್ಟ್ ಮೂವ್ ಆಗಿ. ಬ್ಯಾಂಡ್ ಟ್ರೂಪ್ ಸ್ವಲ್ಪ ಫಾಸ್ಟ್ ಬನ್ನಿ, ಫಾಸ್ಟ್ ಬನ್ನಿ.
ತುಂಬ ಹೃದಯದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಈ ಒಂದು ಕಾರ್ಯಕ್ಕೆ ಚಪ್ಪಾಳೆಯನ್ನ ತಟ್ಟುವುದ್ರ ಮುಖಾಂತರ.
ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ ಆಗಿರುವುದರಿಂದ 18 ವರ್ಷದ ಒಳಗಿನ ಹೆಣ್ಣು ಮಕ್ಕಳು ಮತ್ತು 21 ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆ ಕಂಡುಬಂದಲ್ಲಿ ಅದನ್ನು ತಡೆಯುತ್ತೇನೆ ಮತ್ತು ಚೈಲ್ಡ್ ಹೆಲ್ಪ್ಲೈನ್ ಸಂಖ್ಯೆ 1098ಕ್ಕೆ ಮಾಹಿತಿ ನೀಡುತ್ತೇನೆ ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲೆಯನ್ನು
ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ ಆಗಿರುವುದರಿಂದ 18 ವರ್ಷ ಒಳಗಿನ ಹೆಣ್ಣು ಮಕ್ಕಳು ಮತ್ತು 21 ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆ ಕಂಡುಬಂದಲ್ಲಿ ಅದನ್ನು ತಡೆಯುತ್ತೇನೆ ಮತ್ತು ಚೈಲ್ಡ್ ಹೆಲ್ಪ್ಲೈನ್ ಸಂಖ್ಯೆ 1098ಕ್ಕೆ ಮಾಹಿತಿ ನೀಡುತ್ತೇನೆ ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲೆಯನ್ನು ಬಾಲ್ಯ ವಿವಾಹ ಹಾಗೂ ಮಕ್ಕಳ ಮೇಲಿನ ದೌರ್ಜನ್ಯ ಮುಕ್ತ ಜಿಲ್ಲೆಯನ್ನಾಗಿಸುವ ವಿಷಯದಲ್ಲಿ ಶ್ರಮಿಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ.
ಬಾಲ್ಯ ವಿವಾಹ ಹಾಗೂ ಮಕ್ಕಳ ಮೇಲಿನ ದೌರ್ಜನ್ಯ ಮುಕ್ತ ಜಿಲ್ಲೆಯನ್ನಾಗಿಸುವ ವಿಷಯದಲ್ಲಿ ಶ್ರಮಿಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ.
ಸಂಭ್ರಮದ ಹಿಂದೆ ಇರ್ತಕ್ಕಂಥ ಕೆಲವು ಹೋರಾಟದ ನೆನಪುಗಳನ್ನು ನಾವು ನೆನಪು ಮಾಡಿಕೊಳ್ಳೇಬೇಕು. ಸ್ವಾತಂತ್ರ್ಯ ಎನ್ನುವಂಥದ್ದು ಕೇವಲ ನಮಗೆ ಮಾನ್ಯ ದಂಡಾಧಿಕಾರಿಗಳು ಹೇಳಿದ ಹಾಗೆ ಕೇವಲ ನಮಗೆ ಒಂದು ಕೊಡುಗೆಯಾಗಿ, ನಮಗೆ ಉಡುಗೊರೆಯಾಗಿ ಬರಲಿಲ್ಲ ಅನ್ನೋದು ನಮ್ಮೆಲ್ಲರೂ ಕೂಡ ತಿಳ್ಕೊಳ್ಬೇಕಾದಂಥ ವಿಚಾರವೇ. 200 ವರ್ಷಗಳ ಕಾಲ ಸ್ವಾತಂತ್ರ್ಯಕ್ಕಾಗಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಯಾವಾಗ ಬ್ರಿಟಿಷರು ಭಾರತಕ್ಕೆ ಆಗಮಿಸಿ ನಮ್ಮ ದೇಶವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದು ಈ ದೇಶವನ್ನ ಒಂದು ರೀತಿ ನಿರಂಕುಶಾಧಿಕಾರತ್ವದ ಆಳ್ವಿಕೆಯನ್ನು ಮಾಡೋದ್ರ ಮೂಲಕ ಇಲ್ಲಿಯ ಸಂಪತ್ತನ್ನ ದೋಚಿ ನಮ್ಮ ದೇಶವನ್ನ ಕೊನೆಗೆ ಸ್ವಾತಂತ್ರ್ಯವನ್ನ ಕೊಡಲೇಬೇಕಾದಂತ ಅನಿವಾರ್ಯ. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಹಿಂಸೆ, ತ್ಯಾಗ, ಶಾಂತಿ ಈ ಸಂದೇಶಗಳ ಮೂಲಕ ನಮ್ಮ ಹೋರಾಟಕ್ಕೆ ಬಲವನ್ನು ಕೊಟ್ಟಂತ ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕೆ ಮುನ್ನುಡಿಯನ್ನು ಬರೀತಾರೆ. ಅಂತ ಸ್ವಾತಂತ್ರ್ಯ ಹೋರಾಟದ ಅನೇಕರ ಒಂದು ಪ್ರಾಣತ್ಯಾಗ, ಅವರ ಬಲಿದಾನ ಆಗಿದೆ. ಅವರೆಲ್ಲರನ್ನೂ ಕೂಡ ನಾವು ಇವತ್ತು ಸ್ಮರಿಸಲೇಬೇಕಾಗಿದೆ. ಪುರುಷರು, ಮಹಿಳೆಯರು, ಮಕ್ಕಳು, ವೃದ್ಧರು ಎನ್ನದನೆ ಎಲ್ಲ ಜನಾಂಗದವರು ಕೂಡ ಈ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ, 200 ವರ್ಷಗಳ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲುದಾರರಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದು ಇವತ್ತು ಅಂತವರ ಪ್ರಾಣ ತ್ಯಾಗದ ಫಲದಿಂದಾಗಿ ಬಂದಂತಹ ಸ್ವಾತಂತ್ರ್ಯವನ್ನ ಇವತ್ತು ನಾವು 21ನೇ ಶತಮಾನದಲ್ಲಿರ್ತಕ್ಕಂಥ ನಾವು ನೀವುಗಳೆಲ್ಲರೂ ಕೂಡ ಸ್ವಾತಂತ್ರ್ಯವನ್ನ ಗಳಿಸಿಕೊಟ್ಟಂತಹ ಸ್ವಾತಂತ್ರ್ಯವನ್ನ ಉಳಿಸಿ ಬೆಳೆಸಿಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಬರಲ್ಲ ಬಿಡ್ರಿ. ನೋಡಿ ಸರ್, ಹಲೋ ಸರ್, ಸರ್ ನೋಡಿ.
ಪ್ರೋಟೋಕಾಲ್ ಹಿಂದೆ ಇದೆ ಕಣ, ಪ್ರೋಟೋಕಾಲ್ ಹಿಂದೆ ಇದೆ, ಅಲ್ಲಿ ನೋಡು.
ಪ್ರೀತಿಯ ನಗರಸಭೆಯ ಸದಸ್ಯರುಗಳೇ, ಸದಸ್ಯೆಯರೇ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳೇ, ನಮ್ಮ ಭಾರತ ಪರಿಸ್ಥಿತಿ ಹೇಗೆ ಇತ್ತು? ಭಾರತದಲ್ಲಿ ಆಹಾರ ವ್ಯವಸ್ಥೆ ಇರಲಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ, ರಸ್ತೆ ಇರಲಿಲ್ಲ, ಚರಂಡಿ ಇರಲಿಲ್ಲ, ಮೂಲಭೂತ ಸೌಲಭ್ಯಗಳಿರಲಿಲ್ಲ, ಇನ್ನೂ ಅನೇಕ ಶಿಕ್ಷಣ ಇರಲಿಲ್ಲ, ಆರೋಗ್ಯ ಇರಲಿಲ್ಲ. ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂಥ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಎಷ್ಟು ಜನ ತಮ್ಮ ದೇಹವನ್ನು, ಪ್ರಾಣವನ್ನು ಬಲಿ ಕೊಟ್ಟು ಇವತ್ತು ನಮ್ಮ ಭಾರತಕ್ಕೆ ಸ್ವತಂತ್ರ ತಂದುಕೊಟ್ರು. ಸ್ವತಂತ್ರ ತಂದುಕೊಟ್ಟ ಉದ್ದೇಶ ಭಾರತದಲ್ಲಿ ಪ್ರತಿಯೊಬ್ಬ ಮಾನವರು ಸರ್ವಧರ್ಮೀಯರಾಗಿ ಸೋದರತ್ವ ಸಾಮರಸ್ಯದ ಜೀವನವನ್ನು ಸಾಕಬೇಕು, ಎಲ್ಲರೂ ಅಭಿವೃದ್ಧಿಯ ಕಡೆ ಗಮನ ಹರಿಸಬೇಕು ಅಂತ ಹೇಳಿ ಮಾಡಿದ್ರು. ಆದರೆ ಸ್ವತಂತ್ರ ಬಂದ ನಂತರ ಈ ದೇಶಕ್ಕೆ ಪ್ರಧಾನಮಂತ್ರಿ ಆದಂಥ ಜವಾಹರ್ಲಾಲ್ ನೆಹರು ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಇಂದಿರಾ ಗಾಂಧಿ ಅವರು, ಮೊರಾರ್ಜಿ ದೇಸಾಯಿ ಅವರು, ಇನ್ನೂ ಅನೇಕ
ಪ್ರಧಾನಿ ಮನಮೋಹನ್ ಸಿಂಗ್ ಅವರು, ಇವರೆಲ್ಲರೂ ಕೂಡ ಈ ದೇಶಕ್ಕೋಸ್ಕರ ಎಷ್ಟು ತ್ಯಾಗವನ್ನು ಮಾಡಿದ್ದಾರೆ. ಎಲ್ಲ ಡ್ಯಾಮ್ ಕಟ್ಟಿರೋದು ಯಾರು, ಕರೆಂಟ್ ಕೊಟ್ಟಿರೋದು ಯಾರು, ಆ ಶಿಕ್ಷಣ ವ್ಯವಸ್ಥೆ ಮಾಡಿರೋದು ಯಾರು, ಆರೋಗ್ಯ ಕೊಟ್ಟಿರೋದು ಯಾರು, ಕೈಗಾರಿಕೆ ಸ್ಥಾಪನೆ ಮಾಡಿದವರು ಯಾರು, ಮತ್ತು ಮಕ್ಕಳಿಗೋಸ್ಕರ ಒಳ್ಳೆಯ ಸಂಸ್ಕಾರವನ್ನು ಕೊಡಲಿಕ್ಕೋಸ್ಕರ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟರು ಯಾರು, ಎಲ್ಲರಿಗೂ ಯುವಕರಿಗೆ ಉದ್ಯೋಗ ಕೊಟ್ಟರು ಯಾರು, ಇವೆಲ್ಲ ನಾವು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಕೇವಲ ಬೂಟಾಟಿಕೆ ಮಾತಾಡ್ತಾರೆ, ನಾವು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ. ಅವರೆಲ್ಲ ಬರೀ ಬಾಯಲ್ಲಿ ಬೆಣ್ಣೆ ಬಗಲಲ್ಲಿ ದೊಣ್ಣೆ ಇಟ್ಕೊಂಡು ಹೊಡೆಯಂಥವ್ರು, ಅವ್ರಿಗೆ ನಂಬಾರ್ದು ಜನ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಹಿಂದಿನ ಸರ್ಕಾರದಲ್ಲಿ ಏನೇನು ಆಶ್ವಾಸನೆ ಕೊಟ್ಟಿದ್ರು ಒಂದು ಕೂಡ ಈಡೇರಿಲ್ಲ. ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಲಕ್ಷಾಂತರ ಕೋಟಿ ಸಾಲ ಮನ್ನಾ ಮಾಡ್ತಾರೆ, ರೈತರ ಸಾಲ ಮನ್ನಾ ಮಾಡೋಕ್ಕಾಗ್ತಾ ಇಲ್ಲ. ಮನಮೋಹನ್ ಸಿಂಗ್ ಅವರು 74,000 ಕೋಟಿ ರೈತರ ಸಾಲವನ್ನು ಮನ್ನಾ ಮಾಡಿದ್ದು ನಾವೆಲ್ಲ ನೋಡಬೇಕಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ಮಕ್ಕಳು ಎಚ್ಚೆತ್ತೇಳಬೇಕು. ಇವತ್ತು IT BT IT BT ಅಂತ ಹೇಳ್ತಾರೆ. IT BTಗೆ ಭವಿಷ್ಯ ಇಲ್ಲ. ಈಗಾಗಲೇ ಇದು ಬಂದು AI ಬಂದ್ಬಿಟ್ಟು 5,000 ಜನ ಮಾಡೋ ಕೆಲಸ ಒಂದೇ ಮಾಡುತ್ತೆ. ಹಾಗಾಗಿ ಈ IT BT ಇವೆಲ್ಲ ಓದೋದನ್ನು ಕಮ್ಮಿ ಮಾಡಿ ಇಂಜಿನಿಯರು ಮತ್ತು ಇಂಜಿನಿಯರ್ ಅಲ್ಲ.
ಎಲ್ಲ ನೋಡಿ, ಎಲ್ಲ ಅಡ್ಡ ಬರ್ತಾರ.
ಎಲ್ಲರಿಗೂ ಸನ್ಮಾನವನ್ನು ಸ್ವೀಕರಿಸಿದಂತ ಎಲ್ಲರಿಗೂ ತುಂಬ ಧನ್ಯವಾದಗಳು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ.